ಹೇಳ್ತಾರ, ಇಂದಿನ ಚಿಂತೆ ಮಾಡವರು ಹಂದಿಗಳು,
ಏನಂತ? ಏನೋ ಇಂದಿನ ಚಿಂತೆ ಮಾಡವರು ಹಂದಿಗಳು,
ನಾಳಿನ ಚಿಂತೆ ಮಾಡವರು ನಾಯಿಗಳು,
ಹೌದು ಹೌದು,
ಯೌವನದ ಚಿಂತೆ ಮಾಡವರು ಕಾಮಿಗಳು,
ಕಾಮಿಗಳು. ಹೌದು ಹೌದು.
ಸರ್ವ ಚಿಂತೆ ಮಾಡವರು ದರಿದ್ರಿಗೇಡಿಗಳು.
ಇದ್ರಾಗ ಯಾವಾಗಪ್ಪ ನೀವು
ಎಲ್ಲಾ ಚಿಂತೆ ನಮ್ಗೆ ಎಲ್ಲಾನೇ ಬೇಕಂತ ಹೇಳಿ ಚಿಂತೆ ಮಾಡ್ತಾವ ಕೌರವ್, ಅವು ದರಿದ್ರಿಗೇಡಿಗಳು.
ಚಿಂತೆ ಮಾಡಿ ಮಾಡಿ ಹಿಂಗಾಗ್ಯಾವ ಇವು.
ಬಹಳ ಒಳ್ಳೆ ನ್ಯಾಯವಿಲ್ಲಿ.
ಧರ್ಮದ ನ್ಯಾಯ.
ನೀವು ಎಲ್ಲೆಲ್ಲಿ ನಾಲ್ಕು ಮಂದಿ ನ್ಯಾಯ ಅದ್ ಮಾಡ್ತೀರಿ, ಅದು ಕೇಳಿ ನ್ಯಾಯ ನೋಡಿ ಹೆಂಗಾಯ್ತು.
ಹಾ
ಹ್ಯಾಂಗಾಯ್ತ್ರಿಪ್ಪ?
ವಿಷಯ ಬಹಳ ಚಂದ. ಇದು ಹೆಂಗಾಯ್ತು ಮೊದಲು ಒಂದ್ ಸಣ್ಣ ಮಾತು ಹೇಳ್ತೀನಿ ನಿಮಗ.
ಹೆಂಗೈತ್ರಿ?
ಒಬ್ಬ ಸಾಧು ತೀರ್ಕೊಂಡಿದ್ದ.
ಸಾಧು
ಸಾಧು ಸತ್ತಂದ್ರ ಸಾಧುರ್ ಮಂದಿನ ಮಕ್ಕಳು ಕೂಡ್ತದತ್ರಿ.
ಏ ಮತ್ತ ಸಾಧು ಅವು ಕಳ್ಳ ಬೇಳಿ ಇರ್ತಾವ, ಒಬ್ರಿಗೊಬ್ರು ಕೂಡವ್ರಿ ಅದ.
ಸಾಧು ಸತ್ತಾನ ಸಾಧುರ್ ಮಂದಿ ಕೂಡಿ ಇಮಾನ ಕಟ್ಟಿ ಅದಕ್ಕೆ ಒಳಗೆ ಕುಂಡ್ರಿಸಿ ಭಜನಾ ಕೀರ್ತನ ಮಾಡ್ಕೋತು ಮಣ್ಣು ಕೂಡ್ಲಾಕ್ ಒಯ್ಲತ್ರ. ಅದಕ್ಕ
ಅಗ್ನಿ ವಿಜೃಂಭಣೆಯಿಂದ
ಮಣ್ಣು ಕೂಡ್ಲಾಕ್ ಒಯ್ಲತ್ರು. ಅಗಸ್ಯಾಗ ಕುಡ್ಕರ್ ಮ್ಯಾಲ ಕೂತಿತ್ತು.
ಹಾ ಕುಡಕ ಮಂದಿನ ಗ್ಯಾಂಗ.
ಅವ್ರು ಹಿಂಗ ನೋಡಿದ್ರ ಆ ಸಾಧು ಹೌದು, ಒಬ್ಬ ಅದ್ರಾಗ ಪೇಶಲ್ ಕುಡಕ್ ಹೇಳ್ದ ಎಲ್ಲಾರಿಗೆ,
ಹಾ
ಹಾ ಗಪ್ಚಿಪ್ ಕುಡಕಿದ್ದಾವ.
ಏನು ಸಾಧು ಸತ್ತ ಮಕ್ಕಳು ಅವ್ರ ಬಳಗ ಹೆಂಗ್ ಕೂಡ್ಯಾದ ನೋಡ ಅಂದವ.
ಎಷ್ಟು ವೈಭವದಿಂದ ಹೊಂಟದ ಹೆಣ,
ನೋಡಿ ಎಲ್ಲ ಅವ್ರವ್ರ ಬಳಗ ಮಂದಿ ಹೆಂಗ್ ಕೂಡ್ಕೊಂಡ್ ಅವ್ರಿಗೆ ಒಯ್ಲತ್ತಾರ. ನಾಳೆ ನಮ್ಮ ಒಳಗೆ ಯಾವಾದ್ರ ಕುಡುಕ್ ಸತ್ತಂದ್ರ ನಾವು ಹಿಂಗೆ ಹೋಗುದು ನೋಡಂದವ.
ಎಷ್ಟು ವಿಜೃಂಭಣೆ ಮಾಡ್ಯಾವ ನಾವು.
ಹಿಂಗೆ ಹೋಗುದಂದ. ಯಾಕಾಗಲ್ಲ ಅಂತೇಳಿ ಕುಡುಕರ್ದೆಲ್ಲ ಒಬ್ರು ಒಬ್ರು ಮುಟ್ಟೆ ನಾನು ಬರ್ತಾ ನಾನು ಬರ್ತಾ ಎಲ್ಲ ಖರಾಬ್ ಆಯ್ತು.
ಏ ಠರಾವಲಕ್ಕೆ ಪದ ಇಲ್ಲ.
ನಮ್ಮೊಳಗೆ ಯಾವರಿ ನಮ್ಮ ಕುಡುಕರಿಗೆ ಹ್ಯಾಂಗ ಸತ್ತಂದ್ರ ಹಿಂಗೆ ಹೋಗುದು. ಹಿಂಗ ನಾಟಿಗೆ ಮುಂದೆ ಹದಿನೈದು ದಿನ ಆಗಿ ಲಿವರ್ ಫೇಲ್ ಆಗಿ ಒಂದು ಹೋಯ್ತೆ.
ಯಾವ ಹದಿನೈದು ದಿನ ಹೋಗುದಿಲ್ಲ ಬಿಡ್ರಿ.
ಸತ್ತು ತಟ್ಟಿ ಮ್ಯಾಗ ಹೆಣ ಕಟ್ಟಿಗೆಸಿದ ಕುಡುಕರೆಲ್ಲ ಕೂಡಿ ಹೊತ್ತು,
ಏ ಪೈಲ ಟೀಕೆ ಮಂದಿ ಕೂಡಿರ್ಬೇಕು.
ಎಲ್ಲ ಕೂಡಿ ಹೊತ್ರಿ. ನಾಲ್ಕು ಮಂದಿ ಹೆಣ ಹೊತ್ತರಿ ತಟ್ಟಿ ಮ್ಯಾಗ, ಎಲ್ಲಾ ಕುಡುಕರು ಬೆನ್ನ ಹತ್ತು. ಅಗಸ್ಯಾಗ ಬರಾಟಿಗೆ ಪನ್ನಾಸ್ ಅಂಗಡಿ ದಾರುದು, ಎಲ್ಲಾ ಅಂಗಡಿಯಾಗ ಒಬ್ಬೊಬ್ರು ಸೇರು ಹೊತ್ತವ್ರು ನಾಲ್ಕೇ ಮಂದಿ ತೊಗೊಂಡು ಹೊಂಟ್ರ ಅವ್ರು.
ಹೌದು
ಅದು ಎಲ್ಲಿ ತಪ್ಪ ಅಂದ್ರೆ ಒಂದು ಮೂರು ಕಿಲೋಮೀಟರ್ ದೂರ ಮಶಾನ ಭೂಮಿ.
ಹೌದು.
ಅವ್ರ ಹಾದ್ಯಾಗ ಹೊತ್ತವ್ರಿಗೆ ಹಸು ಆಯ್ತು.
ಮತ್ ರಾತ್ರಿ ಉಳ್ಳಾರ್ದೆ ಮುಕ್ಕೊಂಡಿರ್ತಾವ ಕಂಡಪಟ್ಟಿ ಕುಡಿದು.
ಆ ಹೆಣ ಹೊತ್ತವ್ರು ಏನ್ ಮಾಡಿದ್ರು, ಹಾದ್ಯಾಗ ಒಂದ್ ದಾಬಾ ಇತ್ತು, ದಾಬಾಕ್ ಒಂದ್ ಹೆಣ ನಿಂದಿರ್ಸಿ ಒಳಗೆ ನಾಷ್ಟಾಕ್ ಹೋದ್ರ ಅವ್ರು.
ಹೌದು ಹೌದು ಹೌದು.
ನಾಷ್ಟಾ ಮಾಡಿ ಎದ್ರು ಮಾಲಕ್ ಗಲ್ಲ ಮಾಲಕ್ ಬಿಲ್ ಕೊಡಿ ಅಂದ.
ಹಾ ಈ ಕಡೆ ಬಾಜುಕ್ ನಿಂತಾನ ಕಟ್ಟಿ ಬಾಜುಕ.
ಬಿಲ್ ಕೂಡ ಹೊರಗೆ ಹಾರ ನೋಡ ಅಂದ್ರ ಅವ್ರು. ಅವ ಗಲ್ಲದ ಮ್ಯಾಗಿಂದ ಎದ್ದು ಬಂದು ಹೊರಗೆ ಕೊಡ್ತೇನೆ ಅಂತ ಬಿಲ್ ಬಂದು ನೋಡ್ತಾರ, ಗುಲಾಲ್ ಹೊಡೆದ ಕೇಸಿ ಹೆಣ ನಿಂದ್ರಿಸ್ಯಾರ. ಏ ಮಕ್ಕಳ ಬಿಲ್ಲಿಗೆ ಬೆಂಕಿ ಹಚ್ಚಿ ಜಾತ್ರೆ ಇಲ್ಲಿ ಅಂದ.
ಹೌದು ಹೌದು ಹೌದು.
ಹಿಂಗ ಆಗಬಾರ್ದ್ರಿ ಗುರೂಜಿ.
ಕಲಿಸ್ಕೊಡಲ್ಲ ಈಗ ಆದ್ರೆ
ನ್ಯಾಯ ಏನ್ ಹೇಳಿರಿ ನೀವು?
ಧರ್ಮದ ಇರ್ಬೇಕಂದಿರಿ.
ಧರ್ಮದ ನ್ಯಾಯ ಮಾಡ್ಬೇಕಂತ ನೀವು ಹೇಳಿರಿ.
ಏರ್ಲ.
ಪರಮಾತ್ಮ ಹೇಳ್ಯಾನ ಗೀತಾದೊಳಗ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಎಲ್ಲಿ ಧರ್ಮ ಇರ್ತದ ಅಲ್ಲಿ ಅವತಾರ ತೊಡತಾ, ಅಲ್ಲಿ ಹುಟ್ಟು ಬರ್ತಾ.
ಏನಂತ? ಹೌದು ಹೌದು.
ಧರ್ಮ ಇದ್ದದಕ್ಕೆ ಎತ್ತದ.
ಕೆಟ್ಟ ಕರ್ಮಿಟಿಗೆ ಇದ್ದದಕ್ಕ
ಕಾಲು ಕೊಟ್ಟು ತುಳಿತ. ಇದೇ ಅವತಾರ ನಂದು.
ಹತ್ತವತಾರ ತೊಟ್ಟುದೇ ಇದ್ರ ಸಲುವಾಗಿ.
ಇದರ ಸಲುವಾಗಿ ಹೇಳೇನಿಲ್ರಿ ಪರಮಾತ್ಮ.
ಹೌದು.
ನಿಮಗೆ ತುಳಿ ಕಾಲ.
ಈಗ ನೀವು ಹೇಳ್ತೀರಿ ನಮ್ಮಲ್ಲಿ ಧರ್ಮದ, ಕೌರವನಲ್ಲಿ ಧರ್ಮದ ನ್ಯಾಯದ.
ಏನು ಧರ್ಮ?
ಏನು ಹೇಳತ್ತೀರಿ? ನಮ್ಮ ಅಪ್ಪನ ಅಂಶ, ನಮ್ಮ ಕಾಕನ ಅಂಶ ಅದು ಅಲ್ಲ.
ನಮ್ಮ ರಗತ್ ಸಂಬಂಧ ಅಲ್ಲ.
ನಮ್ಮ ರಗತ ಸಂಬಂಧ ಇಲ್ಲ.
ನೋಡಪ್ಪ.
ಯಾಕಂದ್ರೆ ನೀವೊಬ್ಬರು ಮಂತ್ರದಿಂದ ಹುಟ್ಟಿದೆ ಅಂದ್ರೆ ನಮ್ಮ ಕಾಕನ.